aryabhata ಸಾಂಸ್ಕೃತಿಕ ಸಂಸ್ಥೆಯ ವತಿಯಿಂದ 50ನೇ ವಾರ್ಷಿಕ aryabhata ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗಣ್ಯರಿಗೆ aryabhata ಪ್ರಶಸ್ತಿಯನ್ನ ಕರ್ನಾಟಕ ಕಾನೂನು ಆಯೋಗದ ಅಧ್ಯಕ್ಷ ನ್ಯಾಯಮೂರ್ತಿ ಡಾಕ್ಟರ್ ಅಶೋಕ್ ಬಿ ಹಿಂಚಿಗೇರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ aryabhata ಸಾಂಸ್ಕೃತಿಕ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ HLN Rao, ಮಾಜಿ ಸಚಿವರು ಹಾಗೂ ಹಿರಿಯ ನಟಿಯರಾದ ಡಾಕ್ಟರ್ ಜಯಮಾಲಾ, ಭಾರತಿ ವಿಷ್ಣುವರ್ಧನ್ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ನ್ಯಾಯಮೂರ್ತಿ ಡಾಕ್ಟರ್ ಅಶೋಕ್ ಬಿ ಹಿಂಚಗೇರಿ ಅವರು ಮಾತನಾಡುತ್ತಾ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗಣ್ಯರನ್ನ ಗುರುತಿಸುವ ಕಾರ್ಯವನ್ನ aryabhata ಸಾಂಸ್ಕೃತಿಕ ಸಂಸ್ಥೆ ಮಾಡಿದೆ.
ಡಾಕ್ಟರ್ HL ಜಾನಪದ ಗೀತೆ, ಭಕ್ತಿ ಗೀತೆಗಳನ್ನು ಕರಗತ ಮಾಡಿಕೊಂಡು ಹಾಡುಗಾರರಾಗಿಯೂ ಹಲವು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಕೆಲವು ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ನಿರೂಪಕರಾಗಿಯೂ ಹೆಸರು ಮಾಡಿದ್ದಾರೆ. ಹಂಪಿ ಉತ್ಸವವೂ ಸೇರಿದಂತೆ ಹಲವು ಸರ್ಕಾರಿ ಮತ್ತು ಖಾಸಗಿ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ತೀರ್ಪುಗಾರರಾಗಿ ಕೂಡ ಭಾಗವಹಿಸ್ತಾ ಇರ್ತಾರೆ. ಮಾಧ್ಯಮ ಕ್ಷೇತ್ರದ ಚಟುವಟಿಕೆಗಳನ್ನು ಗುರುತಿಸಿ ಶ್ರೀ ಎನ್ ಕೃಷ್ಣಮೂರ್ತಿ ಅವರಿಗೆ ಈ ಸಾಲಿನ aryabhata ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸುವ ಮಟ್ಟದ ಪ್ರತಿಭಾವಂತ ಹಾಕಿ aryabhata ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಸನ್ಮಾನ ಕಂಪನಿಯೊಂದರಲ್ಲಿ 2025ರ ಸಾಲಿನ ಆಶ್ರಮ ಮತ್ತು ವಿಶೇಷ ಚೇತನರಿಗೆ ಮೂಲಭೂತ ಸೌಕರ್ಯಗಳ ರೀತಿ ಹೊಂದಿದ್ದಾರೆ. ಹೊರದೇಶದಲ್ಲಿ ಡಾಕ್ಟರ್ SP Sudhakar Rao ಅವರಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಸನ್ಮಾನಿಸಲು ನಾವು ಸಂತೋಷ.
ಮತ್ತು ಯಾರಿಗೆ ಈ ಬಿರುದುಗಳು ಅಥವಾ ಗೌರವ ಅಥವಾ ಪ್ರಶಸ್ತಿ ಇನ್ನೂ ಸಿಕ್ಕಿಲ್ಲ, ಅವರಿಗೇನಂತಂದ್ರೆ, ನಾವು ಸರಿಯಾಗಿ ಕೆಲಸ ಮಾಡಿದರೆ, ಪರಿಶ್ರಮದಿಂದ ಕೆಲಸ ಮಾಡಿದರೆ, ಪ್ರಾಮಾಣಿಕೆಯಿಂದ ಕೆಲಸ ಮಾಡಿದರೆ ನಮಗೂ ಇಂಥ ಪ್ರೈಸು ಸಿಗ್ತೈತಲ್ಲ, ಇಂಥ ಗೌರವ ಸಿಗ್ತೈತಲ್ಲ. ಅಂದ್ರೆ ಯಾರಿವತ್ತು ಪ್ರಶಸ್ತಿ ನೀಡಲಾಗಿದೆ ಅವರಿಂದ ನಮ್ಮ ಯುವ ಜನಾಂಗ ಸ್ಫೂರ್ತಿಯನ್ನ ಪಡೆಯುತ್ತೆ.